ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಹೊಸದಾಗಿ ಬಂದಿರೋ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ಎಲ್ಲ ಡಿಫ್ರೆಂಟ್ ಪ್ರೈಸ್ ರೇಂಜಸ್ ಇದೆ. ಒಂದು 9,500, 10,000 ರೂಪಾಯಿಂದ 12,000 ರೂಪಾಯಿವರೆಗೂ ಪ್ರೈಸ್ ರೇಂಜ್ ಇರೋಂಥದ್ದು. ತುಂಬಾ ಚೆನ್ನಾಗಿದೆ. ಆಂಟಿಕ್ ಸ್ಟೈಲ್ ಬಾರ್ಡರ್ಸ್ ಇರೋಂಥದ್ದು. ಸೊ ಈ ರೀತಿ ಬರುತ್ತೆ. ಎಲ್ಲ ಶಾಪ್ ಅಪ್ಡೇಟ್ ಆಗಿರುತ್ತೆ. ಸೊ ಈ ಥರ ಸ್ಯಾರೀಸ್ ನೋಡಬೇಕು, ತಗೋಬೇಕು ಅನ್ನೋ ಥರ ಇದ್ರೆ ಶಾಪ್ ವಿಸಿಟ್ ಮಾಡಿ. ಎಲ್ಲಾನು ಪ್ರತಿಯೊಂದು ಯುನೀಕ್ ಆಗಿದೆ. ಇದು ನೋಡಿ, ಇದರಲ್ಲಿ ಜರಿ ಥರದ್ದೇ ಇಲ್ಲ, ಫುಲ್ಲು ಸಿಲ್ಕ್ ಥ್ರೆಡ್ ವೀವಿಂಗ್ಸ್, ರೇಷಮ್ ವೀವಿಂಗ್ಸ್ ಮಾತ್ರ ಬೇಕು ನಮಗೆ, ಜರಿ ಬೇಡ ಅಂತ ಹೇಳೋರಿಗೆ ಈ ಥರ ಸ್ಯಾರೀಸ್ ಸಕ್ಕತ್ತಾಗಿದೆ. ಒಂದೊಂದು ಕಲರೂ ಯುನೀಕ್ ಆಗಿದೆ. ಸೊ ಬಾರ್ಡರ್ಸ್ ಡಿಫ್ರೆಂಟ್ ಆಗಿ ಆಂಟಿಕ್ ಸ್ಟೈಲಲ್ಲಿ ಬೇಕು ಅನ್ನೋರಿಗೆ ಈ ಸ್ಯಾರೀಸ್ ಇದೆ. ಎಲ್ಲ ಪ್ರತಿಯೊಂದು ಇವತ್ತು ಜಸ್ಟ್ ಬಂದಿರೋ ಸ್ಟಾಕ್. ಸೊ ನಿಮ್ಗೆ ಯಾವ್ದಾರ ಸೀರೆ ಇದರಲ್ಲಿ ಪರ್ಚೇಸ್ ಮಾಡಬೇಕು ಅನ್ಸಿದ್ರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ, ಓಪನ್ ಪಿಕ್ ಕಳಿಸ್ಕೊಡ್ತಾರೆ. ಹಾಗೆ ಪ್ರೈಸಸ್ ಕೂಡ ಹೇಳ್ತಾರೆ. ಅಪ್ರಾಕ್ಸಿಮೇಟ್ಲಿ 10-11 ತೌಸಂಡ್ ರೇಂಜಲ್ಲಿ ಬರೋ ಅಂಥ ಸ್ಯಾರೀಸ್ ಇದೆಲ್ಲ. ಸೊ ಯಾವುದೇ ಇಷ್ಟ ಆಯ್ತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸ್ಆಪ್ ಮಾಡಿ. ಈ ಥರ ಇನ್ನ ಹೆಚ್ಚಿನ ಹೊಸ ಕಲೆಕ್ಷನ್ಸ್ಗೆ ಶಾಪ್ ವಿಸಿಟ್ ಮಾಡಿ. ಇಲ್ಲಿ ಹೆಚ್ಚಿನ ಕಲೆಕ್ಷನ್ಸ್ ನೋಡಬಹುದು. Thank you.